ಸ್ನೇಹಿತರೆ ನೋಡಿ, ಮೇಲೆ ಎಷ್ಟು ನೀರು ಬಸ್ತಿದೆ ಅಂತ. ಇವಾಗ ಸ್ವಲ್ಪ ಬಿಡಿಸಿದಾರೆ ನಮ್ಮ ಅಣ್ಣರು. ನೋಡಿ, ಕೆಲಸ ಈಗ ನಡೆದಿದೆ. ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಬರೀ ಇವತ್ತು ಕಲ್ಲೆತ್ತೋದು ಮಾತ್ರ ಆಗಿದೆ. ತುಂಬ ಕಷ್ಟದ ಕೆಲಸ. ನೋಡಿ, ಈ ಥರ ಇದೆ ನಮ್ಮ ಹಳ್ಳಿಯಲ್ಲಿ ಕೆಲಸ. ಹಲೋ ಹಾಯ್ ಸ್ನೇಹಿತರೆ, ನಮಸ್ಕಾರ. ನಾನಿವಾಗ ಬೆಳಗ್ಗೆನೆ ಹೊಲದ ಕಡೆ ಬಂದಿದ್ದೀನಿ. ಇವಾಗ 8 ಗಂಟೆ ಆಗಿದೆ. ನಾನು ಬೇರೆ ಊರಿಗೆ ಹೋಗಿದ್ದೆ, ಅಲ್ಲಿಂದ ಇವಾಗ ಬರೋಷ್ಟಕ್ಕೆ ಇಷ್ಟೊತ್ತು ಲೇಟ್ ಆಯಿತು. ಇವತ್ತು ನಾನು ಮನೆ ಕಟ್ಟುವ ಕೆಲಸಕ್ಕೆ, ಕೂಲಿ ಕೆಲಸಕ್ಕೆ ಹೋಗ್ತಾ ಇದ್ದೀನಿ. ನನ್ನ ಸ್ವಂತ ಕೆಲಸಗಳು ಇಲ್ಲ, ಅದೇ ನಮ್ಮ ಅಣ್ಣ ಹಿಡ್ಕೊಂಡಿದ್ದಾರೆ, ಆ ಕೆಲಸಕ್ಕೆ ಹೋಗ್ತಾ ಇದ್ದೀನಿ. ಇಷ್ಟು ಕಾಣಿಸ್ತಾ ಇದೆ. ಆದರೆ ಮೊನ್ನೆ ನಾನು ಏನು ಅದು ಎಣ್ಣೆ ಹೊಡೆದಿದ್ದೆ ಬದನಿ ಗಿಡಗಳಿಗೆ ತೋಟಕ್ಕೆ, ಅದು ಯಾಕೋ ಸ್ವಲ್ಪ ರಿಯಾಕ್ಷನ್ ಅನ್ನಂಗೆ ಕಾಣಿಸ್ತಾ ಇದೆ. ಏನಿದೆ ಇಲ್ಲಿ ನೋಡಿ, ಇದು ಹುಳ ಕಂಟ್ರೋಲ್ ಆಗ್ತಾ ಇಲ್ಲ. ನೋಡೋಣ, ಅದ್ರಗೋಸ್ಕರ ಒಂದು ಒಳ್ಳೆ ಎಣ್ಣೆ ಕೊಡಂತಂದ್ರೆ ಈ ಥರ ಕೊಟ್ಟಿದ್ದಾರೆ. ಈ ಥರ ಆಗ್ತಾಯಿದೆ ಅಂದ್ಬಿಟ್ಟು ಮತ್ತೆ ನಾವು ಹೋಗಿ ಕೇಳಿದರೆ ಅವ್ರು ಮತ್ತೆ ಬೇರೆ ಯಾವುದಾದ್ರೂ ಎಣ್ಣೆ ಕೊಡ್ಬೋದು. ನೋಡಿ ಸ್ನೇಹಿತರೆ, ಬದನಿ ಗಿಡದ ಒಂದು ಎಲೆಗಳೇನಿದೆ ಈ ಥರ ಅರಿಶಿಣ ಆಗಿಬಿಟ್ಟಿದೆ. ನೋಡಿ, ಈ ಥರ ಆಗಿಬಿಟ್ಟಿದೆ. ಸಿಗಾಗಿತ್ತು 3 ದಿವಸದ ಮಧ್ಯೆ. ಇವಾಗ ನೋಡಿದ್ರೆ ತೋಟ ಈ ಥರ ಕಾಣಿಸ್ತಾ ಇದೆ. ಅದೇ ಬೇಜಾರಾಗ್ತಾ ಇದೆ. ನೋಡಿ ಎಲೆಗಳು ನೋಡಿ ಯಾವ ಥರ ಆಗಿದೆ ಅಂತ. ಎಲೆಗಳು ಕೂಡ ಸುಟ್ಕೊಂಡು ಹೋದಂಗಾಗಿದೆ. ಅದು ಎಣ್ಣೆನೇ ಸರಿಯಾಗಿಲ್ಲ ಅದು. ಸ್ನೇಹಿತರೆ, ಟೊಮೆಟೊ ಗಿಡದಲ್ಲಿ ಏನು ಅಷ್ಟೊಂದು ಏನು ಚೇಂಜಸ್ ಏನು ಕಾಣಿಸ್ತಾ ಇಲ್ಲ. ನೋಡಿ, ಕಾಯಿ ಆಗಿದೆ, ಕಾಯಿ ಅಂತೂ ಸಿಕ್ಕಾಪಟ್ಟೆ ಆಗಿದೆ. ಇದಕ್ಕೆ ಕಟ್ಟಿಗೆ ಕಟ್ಟೋದು ಆಗೋವಲ್ತು ನಮಗೆ. ನೋಡೋಣ, ಸಾಯಂಕಾಲ ಹೋಗ್ಬಿಟ್ಟು ಚೆನ್ನಾಗಿರೋದೊಂದು ಎಣ್ಣೆನ ತೊಗೊಂಡು ಬಂದು ಹೊಡಿಬೇಕು. ನೋಡಿ, ಟೊಮೊಟೊ ಕಾಯಿ ಗಿಡಗಳು ಬಿದ್ದಿದೆ, ಆದರೂ ಕೂಡ ಕಾಯಿ ಕೂಡ ಅಷ್ಟೇ ಆಗಿದೆ. ಸ್ನೇಹಿತರೆ ನೋಡಿ, ಈ ಮಧ್ಯದಲ್ಲಿ ಪರವಾಗಿಲ್ಲ, ಸ್ವಲ್ಪ ಚೆನ್ನಾಗಾಗಿದೆ. ಆದರೂ ಕೂಡ ಅಲ್ಲಿ ನಮಗೇನು ರೋಗ ಎಲ್ಲಿ ಬಿದ್ದಿದೆ, ಜೀಡಿ ಅದು ಎಲ್ಲಿ ಬಿದ್ದಿದೆ ಅಂತಂದರೆ ಅದು ಕಡಿಮೆ ಆಗಿಲ್ಲ. ಅದೇ ಒಂದು ದೊಡ್ಡ ಪ್ರಾಬ್ಲಮ್ಮು. ನಾಳೆ ಏನಿದೆ, ಬೆಂಡೆಕಾಯಿನ ಹರ್ಕೊಂಡ್ಬಿಟ್ಟು ಒಡೆದು ಬಿಡೋದು ಎಣ್ಣೆನ. ಬೆಳಗ್ಗೆ 6 ಗಂಟೆಯಿಂದನೇ ಕೆಲಸ ಸ್ಟಾರ್ಟ್ ಮಾಡಬೇಕು ನಾಳೆ, ಇಲ್ಲ ಅಂತಂದರೆ ಕೆಟ್ಟೋಗ್ಬಿಡುತ್ತೆ ಸ್ನೇಹಿತರೆ. 6 ಗಂಟೆ 20 ನಿಮಿಷ ಟೈಮ್ ಆಗಿದೆ, ಬೇಗ ಹೋಗಲೇಬೇಕು. ಯಾಕಂದರೆ ಸ್ವಂತ ಕೆಲಸ ಆದರೆ ಹೇಗಾದರೂ ಆಗುತ್ತೆ, ಕೂಲಿ ಕೆಲ್ಸಕ್ಕಂದರೆ ಒಂದು 10 ನಿಮಿಷ ಮುಂಚೆನೇ ರೆಡಿ ಇರಬೇಕು. ಯಾಕಂದರೆ ಬಂದಿಲ್ಲ ಅಂತ ನಮಗೋಸ್ಕರ ಯಾರು ವೇಟ್ ಮಾಡಬಾರ್ದು. ಸ್ನೇಹಿತರೆ, ಕೆಲ್ಸಕ್ಕೆ ಲೇಟ್ ಆಗ್ತಾಯಿದೆ, ಆದರೂ ಕೂಡ ಇನ್ನೂ ನಾವು ಊರಿಗೆ ಹೋಗಿ ಬಂದಿದ್ವಲ್ಲ, ಅದಕ್ಕೆ ಅಡುಗೆ ಮಾಡಿಲ್ಲ. ಬದನೆಕಾಯಿ ಅಲ್ಲಿ ಶೇಂಗಾ ಆಟ ಇದೆ. 8:30 ಆಗಿದೆ, 9 ಗಂಟೆಗೆಲ್ಲ ಕೆಲ್ಸಕ್ಕೆ ಹೋಗ್ಬೇಕು. ಆಟನ ತೊಗೊಂಡು ಹೋಗ್ತೀನಿ ನಾನು. ಸ್ನೇಹಿತರೆ, ಬಿಸಿ ಬಿಸಿ ಅನ್ನ, ಕೆಲ್ಸಕ್ಕೆ ಲೇಟ್ ಆಗಿದೆ, ಆರ್ತಾ ಇಲ್ಲ, ಏನು ಮಾಡೋದು, ಅದ್ರಗೋಸ್ಕರ ಗಾಳಿ ಹಾಕ್ತಾ ಇದ್ದೀನಿ. ಬೇಗ ಬೇಗ ಗಾಳಿ ಹಾಕ್ಬಿಟ್ಟು ಸ್ವಲ್ಪ ತಿಂದ್ಬಿಟ್ಟು ಹೋಗ್ಬೇಕು, ಇಲ್ಲಾಂದ್ರೆ ಮಧ್ಯಾಹ್ನದವರೆಗೂ ಉಪವಾಸ ಕೆಲಸ ಮಾಡ್ಬೇಕಾಗುತ್ತೆ. ಏನು ಮಾಡ್ಕೊಂಡ?
ಪೆನ್ನು.
ಹಾಂ, ಪೆನ್ ಏನು ಗೀಚ್ಕೊಂಡನ?
ಪೆನ್ನು. ತೋರ್ಸನ್.
ಹೋತೇನಪ್ಪ ಸಾಲಿಗೆ, ಕೆಲ್ಸಕ್ಕೆ ಹೋಗಿ ಬರ್ತೀನಿ. ನೋಡಮ್ಮ, ಸಾಯಂಕಾಲ ಹೋಗಿ ಎಣ್ಣೆ ತೊಗೊಬಂದ್ರೆ ಆಯ್ತು. ಒಂದ್ ಸ್ವಲ್ಪ ಅರಿಶಿಣ ಆಗ್ಯದ, ಹೊಡೆದ್ರೆ ಆಯ್ತು ಹೊಲಕ್ಕೆ. ಕಾಶ ರೆಡಿ ಆಗ್ಯಾನ ಕೆಲ್ಸಕ್ಕೀಗ?
ಹಂಗೆ ಬರಮಂತೆ ಮಾಮ.
ಎಲ್ಲಿ ಯಾರ್ದು ಬುತ್ತಿ?
ಅಂಗುಲೇಸಿಂದ.
ಹೌದಾ ಸ್ನೇಹಿತರೆ, ಹೋಗ್ಬೇಕು.
ಏನು ಮದುವೆ ಸುಗ್ಗಿ ನಡ್ದಂಗೆ ನಡೀತಲ್ಲ ನಾನು ತಾರತಮ್ಯ.
ಹಾ, ಹಂಗೆ ಮಾಡಪ್ಪ ಈಗ.
ಹಾ.
ಬಿತ್ತಾರೆ ಉಣ್ ಮಾಡ ಅಡ್ಡೆ ಮಾಡ್ಕಿದ್ ಕೊಡು.
ಸ್ನೇಹಿತರೆ, ಇವಾಗ ನಾವು ಕೆಲ್ಸಕ್ಕೆ ಬಂದಿದ್ದೀವಿ ಇಲ್ಲಿ ಮಧ್ಯಾಹ್ನ. ಮಧ್ಯಾಹ್ನ ಅಲ್ಲಪ್ಪ, ಬೆಳಗ್ಗೆನೆ ಬಂದಿದ್ದೀವಿ. ಮಧ್ಯಾಹ್ನ ಊಟ ನಡ್ದಾ ಇದೆ. ಈ ಥರ ಕಲ್ಲು ಮನೆಗಳು ಕಟ್ಟೋದು ನಾವು. ನೋಡಿ, ಈ ಕಡೆ ಬೆಟ್ಟ ಇದೆ. ತುಂಬ ಒಂದು ಕೂಲಾಗಿರ್ತಕ್ಕಂಥ ವಾತಾವರಣ. ಇವತ್ತು ಯಾಕೋ ಬಿಸಿಲು ಜಾಸ್ತಿ ಇದೆ ನಮ್ಮ ಕಡೆ. ನೋಡಿ, ಈ ಕಡೆ ಕೂಡ ಬೆಟ್ಟ ಇದೆ ನೋಡಿ. ಸ್ನೇಹಿತರೆ, ಊಟ ಮಾಡಿಬಿಟ್ಟು 1 ಗಂಟೆ ಮನ್ಕೊಂಡ್ಬಿಟ್ಟು ಇವಾಗ ಎಲ್ಲರೂ ಎದ್ದೇಳ್ತಾ ಇದ್ದಾರೆ. ಇನ್ನೂ ಮನ್ಕೊಂಡಿದ್ದಾರೆ ನೋಡಿ ಇವರು. ಕಲ್ಲು ಹೊರ್ಲಕ್ಕೆ ಹೋಗ್ಬೇಕೀಗ.
ಶುಕ್ರವಾರ ಪಂಚಮಿ.
ಟೈಮ್ ಪಾಸ್ ಮಾಡ್ತಾರೆ ಒಂದು ತಾಸು ಮೊಬೈಲ್ ನೋಡಿಬಿಟ್ಟು. ನೋಡಿ ಸ್ನೇಹಿತರೆ, ಇವಾಗ ಇಷ್ಟೊಂದು ಕಲ್ಲನ್ನ ಹಾಕಿದ್ದೀವಿ. ಕಲ್ಲು ಮನೆ ಕಟ್ಬೇಕಂದ್ರೆ ಈ ಥರ ಕಲ್ಲು ಸ್ಟಾಕ್ ಮಾಡ್ಕೊಳ್ಬೇಕು. ಇಷ್ಟು ಹಾಕಿದ್ದೀವಿ. ಇವಾಗ ಈ ಕಡೆ ಹಾಕ್ಬೇಕು ನೋಡಿ. ಇನ್ನೂ ಇಷ್ಟೊಂದು ಖಾಲಿ ಇದೆ. ಕಾಶಪ್ಪ, ಏನು ಬಂದಿಲ್ಲಪ್ಪ ವೀಡಿಯೋ ಮಾಡಲ್ಲಿಗೆ? ಇವಾಗ ಈ ಕಲ್ಲುಗಳು ಎತ್ತಬೇಕು ನೋಡಿ ಸ್ನೇಹಿತರೆ, ಎಷ್ಟೊಂದು ದಪ್ಪ ಇದೆ. ಇದೊಂದು ಎಷ್ಟೊಂದು 35 ಕೆಜಿ ಬರ್ತಾವ ಒಂದೊಂದು ಕಲ್ಲು.
50 ಬರ್ತದೆ.
50, ಅರ್ಧ ಕ್ವಿಂಟಲ್ ಬರ್ತಾವಂದೆ. 30 ಕೆಜಿ ಬರ್ತಾವಲ್ಲ ಒಂದೊಂದು. ಇವತ್ತು ಸಾಯಂಕಾಲದವರೆಗೂ ಇದೇ ಕೆಲಸ, ಕಲ್ಲು ಹೊರೋದು ಅಷ್ಟೇ. ನಾಳೆ ಕಟ್ಬೇಕು ಅನ್ಸುತ್ತೆ. ನೋಡ್ರಿ, ಇಂಥ ಕಲ್ಲುಗಳೆಲ್ಲ ಮೇಲೆ ತಗೊಂಡು ಹೋಗ್ಬೇಕೀಗ. ನೋಡಿ, ಮೂರು ಜನ ಎತ್ತ ಕಲ್ಲು ಒಬ್ಬರು ಹೊತ್ಕೊಂಡು ಹೋಗ್ಬೇಕು. ಸಾಯಂಕಾಲದವರೆಗೂ ಇದೇ ಥರ ಬರ್ಬೇಕು ನೋಡ್ರಿ. ನಾವು ಕತ್ತಿಗಳಿದ್ದಂಗೆ, ಮನುಷ್ಯರಂತಲ್ಲ ಒಂದು ಲೆಕ್ಕದಲ್ಲಿ. ಯಾಕಂದ್ರೆ ಹಿಂಗೆ ಇಷ್ಟು ಭಾರ ಕಲ್ಲು. ಈಗ ಸ್ನೇಹಿತರೆ, ಇದು ಸಣ್ಣ ಕತ್ತಿ, ಇದು ದೊಡ್ಡ ಕತ್ತಿ. ನಾವೆಲ್ಲ ಆನಿಗಳಿದ್ದಂಗ ವಜ್ಜಿ ಎತ್ತಕತ್ತಿ.
ಆ ಕಡೆ ಮಾಡ್ಲಿಕ್ಕೆ ದೊಡ್ಡ ಕಟ್ಟಿ ಮಾಡಿ.
ದೊಡ್ಡ ಕತ್ತಿಗೆ ಮಾಡು. ಇಲ್ಲಿ ನಡೀತ್ ನೋಡಪ್ಪ ಬಂಡಿದ ಆಟ. ಏ, ಮಸ್ತ್ ಆಗ್ಯದ ಆತನ ಕೆಲಸ. ಹೇ ಸ್ನೇಹಿತರೆ, ನೋಡಿ ಮೇಲೆ ಎಷ್ಟು ನೀರು ಬಸ್ತಿದೆ ಅಂತ. ಇವಾಗ ಸ್ವಲ್ಪ ಬಿಡಿಸಿದಾರೆ ನಮ್ಮ ಅಣ್ಣರು. ನೋಡಿ, ಕೆಲಸ ಈಗ ನಡೆದಿದೆ. ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಬರೀ ಇವತ್ತು ಕಲ್ಲು ಎತ್ತೋದು ಮಾತ್ರ ಆಗಿದೆ. ತುಂಬಾ ಕಷ್ಟದ ಕೆಲಸ. ನೋಡಿ, ಈ ತರ ಇದೆ ನಮ್ಮ ಹಳ್ಳಿಯಲ್ಲಿ ಕೆಲಸ.
ಶಬಾಷ್. ನಾಳೆ ಏನಿದೆ ಇದಕ್ಕೆ ಇವಾಗ ಸುತ್ತಲೂ ಕೂಡ ಮಾರ್ಕ್ ಮಾಡಿ ಬಿಟ್ಟಿದ್ದೀವಿ. ನಾಳೆ ಇದು ಗೋಡೆ ಕಟ್ತೀವಿ. ನೋಡಿ ಯಾವ ಥರ ಆಗುತ್ತೆ ಅಂತ. 8 ರೂಮ್ ಇದೆ. ನಿಮಗೆ ಕಂಟಿನ್ಯೂ ಆಗಿ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇರ್ತೀನಿ ಡೈಲಿ ಸ್ವಲ್ಪ. ಇವಾಗ ಟೈಮ್ 5 ಗಂಟೆ ಆಗ್ತಾಯಿದೆ. ಇವಾಗ ಇನ್ನೇನು ಕೆಲಸ ಮುಗಿದೋಯ್ತು. ಕಲ್ಲು ಇವತ್ತೆಲ್ಲ ಮೇಲ್ಗಡೆ ಹಾಕಿದ್ವಿ ನೋಡಿ, ಅಷ್ಟೊಂದು ಕಲ್ಲ ಮೇಲೆ ಹಾಕಿದ್ವಿ. ಅಂದರೆ ಒಂದು 5 ಟ್ಯಾಕ್ಟರ್ ಕಲ್ಲ ಮೇಲೆ ಹಾಕಿದ್ವಿ. 5 ಟ್ಯಾಕ್ಟರ್ ಆಗ್ಯಾವಣ್ಣ, 5 ಟ್ಯಾಕ್ಟರ್ ಕಲ್ಲು ಮೇಲೆ ಹಾಕಿದ್ವಿ. ಎಲ್ಲ ಸುಸ್ತಾಗಿಬಿಟ್ಟಿದೆ.
60 ಬಂದವು.
ಸ್ವಲ್ಪ ಕಾಂಕ್ರೀಟ್ ಹಾಕೋದಿದೆ ಇಲ್ಲಿ, ಸ್ವಲ್ಪ ಕಾಂಕ್ರೀಟ್ ಹಾಕ್ತಾ ಇದೀವಿ ಇವಾಗ. ಇವಾಗ ಇನ್ನೇನು ಊರಿಗೆ ಹೋಗ್ಬೇಕು. ಇಲ್ಲಿಂದ ನಮ್ಮೂರು 5 ಕಿಲೋಮೀಟ್ರ್ ಆಗುತ್ತೆ. ಇದು ಕಟಿಕ್ ಶಾಪುರ ಅಂತ, ನಮ್ಮೂರಿಂದ 5 ಕಿಲೋಮೀಟ್ರ್ ಆಗುತ್ತೆ. ಸ್ನೇಹಿತರೆ, ಈಗ ಟೈಮು 7 ಗಂಟೆ ಆಗ್ತಾಯಿದೆ. ನಾನು ತೋಟಕ್ಕೆ ಬಂದಿದ್ದೀನಿ. ಏನು ಮೊನ್ನೆ ನಾನು ಎಣ್ಣೆ ಸಿಂಪರಣೆ ಮಾಡಿದೆ, ಅದು ಪೂರಾ ಲಾಸ್ ಆಗಿದೆ ಸ್ನೇಹಿತರೆ. ನಾನು ಪೂರ್ತಿ ಬೆಳೆನೇ ಕೆಟ್ಟೋಗ್ಬಿಟ್ಟಿದೆ. ಎಲ್ಲಷ್ಟು ನೋಡಿ ಅರಿಶಿಣ ಆಗಿ ಕಾಣಿಸ್ತಾ ಇದೆ. ಇವಾಗ ಯಾದಗಿರಿಗೆ ಹೋಗ್ಬಿಟ್ಟು ಆ ಎಣ್ಣೆನ ತೋರಿಸ್ಬಿಟ್ಟು ಇದು ಸರಿ ಇಲ್ಲ, ಇದು ನಮ್ಮಿಂದ ತೋಟನ ಕೆಟ್ಟೋಗಿದೆ ಅಂದ್ಬಿಟ್ಟು ಅವ್ರಿಗೆ ಹೇಳಿ ಮತ್ತೆ ಬೇರೆದೇನಿದೆ ಎಣ್ಣೆನ ತೊಗೊಂಡು ಬರಬೇಕು. ನೋಡಿ ಯಾವ ಥರ ಆಗಿದೆ ಅಂತ. ಏನೋ ನಾವೊಂದು ಮಾಡೋಕೆ ಹೋದರೆ ಅದೊಂದು ಆಗುತ್ತಂತಾರಲ್ಲ, ಹಾಗೆ ನೋಡಿ ಎಲ್ಲ ಪ್ರತಿಯೊಂದು ಸ್ನೇಹಿತರೆ. ಇದು ನೋಡಿ ಇಲ್ಲಿ ಮೆಣಸಿನ್ಕಾಯಿ ಕಾಣಿಸ್ತಾ ಇದೆ ನೋಡಿ, ಇದು ಕೂಡ ಒಂಥರ ಅರಿಶಿಣ ಆಗ್ತಾ ಇದೆ, ನಿಚ್ಚಳಿಲ್ಲ ನೋಡಿ. ನೋಡಿ ಎಲೆಗಳು ಹೇಗಾಗಿದೆ ಅಂತ. ಇದಾಯಿತು. ಇವಾಗ ಬದನೆ ಗಿಡ ಕೂಡ ಅದೇ ಥರ ಆಗಿದೆ ನೋಡಿ, ಯಾವ ಥರ ಆಗಿದೆ ಅಂತ ಈಗ ನೋಡಿ, ಪೂರ್ತಿ ಅದೇ ಥರ ಆಗ್ತಾಯಿದೆ. ಸ್ನೇಹಿತರೆ, ನಾನು ಇವಾಗ ಯಾದಗಿರಿಯಲ್ಲಿದ್ದೀನಿ. ಇವಾಗ ಟೈಮು 8 ಗಂಟೆ ಆಗ್ತಾಯಿದೆ ರಾತ್ರಿ. ಅದೇ ಏನಿದೆ ತೋಟ ಕೆಟ್ಟೋಗಿದೆ, ಅದು ಎಣ್ಣೆ ಹೊಡೆದ್ಬಿಟ್ಟು ಅಂತ ಹೇಳಿದ್ನಲ್ಲ, ಅದಕ್ಕೆ ಎಣ್ಣೆ ತೊಗೊಂಡು ಬರೋಕ್ಕೆ ಬಂದಿದ್ದೀನಿ. ಆಟೋನ ಹತ್ಕೊಂಡು ರೋಡ್ಗೆ ನಿಲ್ಲಿಸಿದ್ದೀನಿ. ಅವ್ರೇನೋ ಗೋದಾಮ್ನಲ್ಲಿದೆ ಎಣ್ಣೆ ಅಂತ ಹೇಳಿದ್ರು. ನಾಳೆ ಬೆಳಗ್ಗೆ ಹೊಡಿಲೇಬೇಕಂದ್ಬಿಟ್ಟು ತೊಗೊಂಡು ಬರೋಕ್ಕೆ ಬಂದಿದ್ದೀನಿ. ಇವಾಗ ಹೋಗ್ಬೇಕು. ಆಟೋ ಯಾರು ನಿಲ್ಲಿಸ್ತಾ ಇಲ್ಲ, ಮಳೆ ಬೇರೆ ಬರ್ತಾ ಇದೆ. ಈಗ ರಾತ್ರಿ 8:30 ಆಗ್ತಾ ಇದೆ ಟೈಮು. ನೋಡಿ ಕತ್ಲೆ ಇದೆ ಎಲ್ಲ ಕಡೆ ಕೂಡ. ಇನ್ನೂ ಕೂಡ ಮನೆಗೆ ಹೋಗಿಲ್ಲ ನೋಡಿ, ಎಲ್ಲ ಕತ್ತಲಿದೆ, ಹೊಲಗಳಿದ್ದಾವೆ ಇಲ್ಲೆಲ್ಲ. ಸ್ನೇಹಿತರೆ, ಈಗ ಟೈಮು 9:30 ಆಗ್ತಾ ಇದೆ. ಈಗ ಊಟ ಮಾಡಿಕೊಂಡೆ. ಇವಾಗ ಏನಪ್ಪ ಅಂತಂದರೆ ನಾನು ವೀಡಿಯೋನ ಎಡಿಟಿಂಗ್ ಮಾಡ್ತೀನಿ. 9:30 10:30 ಆಗ್ಬೋದು ಅಪ್ಲೋಡ್ ಮಾಡೋದಕ್ಕೆಲ್ಲ ಒಂದು 11 ಗಂಟೆ ಟೈಮ್ ಆಗುತ್ತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ, ಜೈ ಹಿಂದ್, ವಂದೇ ಮಾತರಂ.